ಗರುಡ ಮಾಲ್ನಲ್ಲಿ ರಾಮಾಯಣ ಕುರಿತ ದಸರಾ ಗೊಂಬೆ ಉತ್ಸವ ಅಕ್ಟೋಬರ್ ಮೂರರಿಂದ ಅಕ್ಟೋಬರ್ ಹದಿಮೂರರವರೆಗೆ ಆಯೋಜನೆ. ಮೈಸೂರು ದಸರಾ ಪರಂಪರೆಯನ್ನು ಆಚರಿಸುವ ರಾಮಾಯಣದ ದೃಶ್ಯಗಳನ್ನು ಸುಂದರವಾಗಿ ಚಿತ್ರಿಸುವ ಸಾವಿರದ ಇನ್ನೂರಕ್ಕೂ ಹೆಚ್ಚು ಕೈಯಿಂದ ಮಾಡಿದ ದಸರಾ ಗೊಂಬೆಗಳನ್ನು ಒಳಗೊಂಡಿರುವ ಕರ್ನಾಟಕದ ಶ್ರೀಮಂತ ಸಂಸ್ಕೃತಿ ಮತ್ತು ಸಂಪ್ರದಾಯವನ್ನು ಪ್ರದರ್ಶಿಸುವ ಗಿನ್ನಿಸ್ ವಿಶ್ವ ದಾಖಲೆಯ ದಸರಾ ಗೊಂಬೆ ಉತ್ಸವ ಗರುಡ ಮಾಲ್ನಲ್ಲಿ ಆರಂಭವಾಗಿದೆ. ನಗರದ ಜನತೆಗೆ ಅಕ್ಟೋಬರ್ ಹದಿಮೂರರವರೆಗೆ ರಾಮಾಯಣದ ರೋಚಕ ಅನುಭವ ನೀಡಲಿದೆ. ಸ್ಯಾಂಡಲ್ವುಡ್ನ ಚಲನಚಿತ್ರ ನಟಿ ಅಮೃತ ಅಯ್ಯಂಗಾರ್ ಪ್ರದರ್ಶನಕ್ಕೆ ಚಾಲನೆ ನೀಡಿದರು. ಮಾಲ್ನ ಹೊರಭಾಗದಲ್ಲಿ ದಸರಾ ಅಂಬಾರಿ ಪ್ರದರ್ಶನವನ್ನು ಸಹ ಏರ್ಪಡಿಸಿದ್ದು, ದಸರಾ ಮತ್ತು ರಾಮಾಯಣದ ದೃಶ್ಯಾವಳಿಗಳು ಜನರಿಗೆ ರಾಮಾಯಣದ ಚಿತ್ರಣವನ್ನು ಕಟ್ಟಿಕೊಡಲಿದೆ. ದುಷ್ಟರ ಮೇಲೆ ಒಳಿತಿನ ವಿಜಯವನ್ನು ಸಂಕೇತಿಸುವ ದಸರಾ ಮತ್ತು ರಾಮಾಯಣದ ನಡುವೆ ಆಳವಾದ ಸಂಬಂಧವಿದೆ. ರಾವಣನ ಮೇಲೆ ರಾಮನ ವಿಜಯವನ್ನು ಸ್ಮರಿಸುತ್ತದೆ. ಸದಾಚಾರ ಮತ್ತು ನ್ಯಾಯದ ಮುಖ್ಯ ವಿಷಯಗಳನ್ನು ಒಳಗೊಂಡಿರುವ ಈ ಹಬ್ಬವು ಮಹಾಕಾವ್ಯ, ಶ್ರೀಮಂತ ಸಾಂಸ್ಕೃತಿಕ ಸಂಪ್ರದಾಯಗಳೊಂದಿಗೆ ಮಿಳಿತಗೊಂಡಿದೆ. ದಕ್ಷಿಣ ಭಾರತದ ಶ್ರೀಮಂತ ಕಲಾತ್ಮಕ ಸಂಪ್ರದಾಯಗಳನ್ನು ಪ್ರತಿನಿಧಿಸುವ ಸಾವಿರದ ಇನ್ನೂರಕ್ಕೂ ಅಧಿಕ ಗೊಂಬೆಗಳನ್ನು ಕರ್ನಾಟಕ, ಆಂಧ್ರಪ್ರದೇಶ, ತಮಿಳುನಾಡು ಮತ್ತು ಮಹಾರಾಷ್ಟ್ರದ ಇಪ್ಪತ್ತೆಂಟು ನುರಿತ ಕುಶಲಕರ್ಮಿಗಳ ನೈಪುಣ್ಯತೆಯಿಂದ ರಚಿಸಲಾಗಿದೆ. ಮುಖ, ಕೈ ಮತ್ತು ಪಾದಗಳಿಗೆ ಮರದ ಬೇಸ್ ಸ್ಟ್ಯಾಂಡ್, ವೈರ್ ಮತ್ತು ಫೈಬರ್ ಗ್ಲಾಸ್ನಂತಹ ವಸ್ತುಗಳನ್ನು ಬಳಸಲಾಗಿದೆ. ಈ ವಿಶಿಷ್ಟ ಕಾರ್ಯಕ್ರಮವು ಸಾಂಪ್ರದಾಯಿಕ ಗೊಂಬೆಗಳ ನಂಬಲಾಗದ ಸಂಗ್ರಹದೊಂದಿಗೆ ಪ್ರೇಕ್ಷಕರನ್ನು ಆಕರ್ಷಿಸಲು ಭರವಸೆ ನೀಡುತ್ತದೆ. ಶ್ರೀಮಂತ ಕಲಾತ್ಮಕತೆ ಮತ್ತು ಅವುಗಳ ರಚನೆಯಲ್ಲಿ ಬಳಸಿದ ವೈವಿಧ್ಯಮಯ ತಂತ್ರಗಳನ್ನು ಇದು ಪ್ರದರ್ಶಿಸುತ್ತಿದೆ.
ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗರುಡ ಮಾಲಿಗೆ ಗೊಂಬೆಗಳನ್ನ ನೋಡೋದಕ್ಕೋಸ್ಕರ ಬಂದಿದ್ದೀನಿ. ತುಂಬಾ ಖುಷಿ ಆಗ್ತಿದೆ ನನಗೆ. ಗೊಂಬೆಗಳ ನಂಟು ಜಾಸ್ತಿ, ಯಾಕಂದರೆ ನಾನು ಮೈಸೂರವಳು. ಸೊ ಇವತ್ತು ಆ, ರಾಮಾಯಣ ಥೀಮಲ್ಲಿ ಗೊಂಬೆಗಳನ್ನ ಕೂರಿಸಿದ್ದಾರೆ. ಆ್ಯಂಡ್ ಇಪ್ಪತ್ತೆಂಟು ರಿನೌನ್ಡ್ ಆರ್ಟಿಸ್ಟ್ಗಳು, ಆಲ್ಮೋಸ್ಟ್ ಹ್ಯಾಂಡ್ಲೂಮ್, ಅಂದರೆ ಅವರೇ ಕೈಯಾರೆ ಮಾಡಿರುವಂತಹ ಗೊಂಬೆಗಳಿದು ಅಂತ ಕೇಳ್ಪಟ್ಟು ತುಂಬಾ ಖುಷಿ ಆಯಿತು. ಆಲ್ಮೋಸ್ಟ್ ತೌಸಂಡ್ ಪ್ಲಸ್ ಗೊಂಬೆಗಳಿದೆ. ಆ್ಯಂಡ್ ಆಲ್ಸೋ ಲಾಸ್ಟ್ ಇಯರ್ ಇವರು ವರ್ಲ್ಡ್ ರೆಕಾರ್ಡ್ ಮಾಡಿದರು ಇದರಲ್ಲಿ. ಮಾಲ್ಗೆ ಎಸ್ಪೆಷಲಿ ಚಿಕ್ಕ ಮಕ್ಕಳು ಬಂದಾಗ ಅಥವಾ ಫ್ಯಾಮ್ಲೀಸ್ ಬಂದಾಗ ಎಂಟರ್ಟೈನ್ಮೆಂಟ್ ಅಲ್ಲದೇನೂ ತುಂಬಾ ಕಲಿಯೋದಿದೆ. ಆ್ಯಂಡ್ ವಿಷುವಲ್ ಈ ಥರ ಗೊಂಬೆಗಳನ್ನ ನೋಡಿದಾಗ ಇನ್ನೂ ಕತೆಗಳು ಜಾಸ್ತಿ ಕನೆಕ್ಟ್ ಆಗುತ್ತೆ. ಆ್ಯಂಡ್ ನಮ್ಮ ಕಲ್ಚರ್ ಅಷ್ಟು ಬ್ಯೂಟಿಫುಲ್. ಆ್ಯಂಡ್ ಆಲ್ಸೋ ಮಾಲ್ಸ್ ಈ ಥರ ಇನಿಷಿಯೇಟಿವ್ ತೊಗೊಂಡು ದಸರಾ ಟೈಮಲ್ಲಿ ಈ ಥರ ಕೂರ್ಸೋದು ತುಂಬಾ ಖುಷಿ ಇದೆ. ಆ್ಯಂಡ್ ಆಲ್ಸೋ ಇವತ್ತು ಗೆಸ್ಟಿಗೆ ಕರೆದಾಗ ನಾನು ಎರಡು ಸತಿ ಯೋಚನೆನೂ ಮಾಡಲಿಲ್ಲ, ಹ್ಞೂ ಅಂತ ಹೇಳಿದೆ. ಯಾಕಂದರೆ ಅಷ್ಟು ಖುಷಿ ನನಗೆ. ಚಿಕ್ಕ ವಯಸ್ಸಿಂದನೂ ನಮ್ಮ ಮನೇಲೂ ನಾವು ಗೊಂಬೆಗಳನ್ನ ಕೂರಿಸ್ಕೊಂಡು ಬಂದಿದ್ದೀವಿ. ಸೊ ತುಂಬಾ ಖುಷಿ ಆಗ್ತದೆ ಇವತ್ತಿಲ್ಲಿರೋದಕ್ಕೆ. ಆ್ಯಂಡ್ ಆಲ್ಸೋ ಇದು ಆ, ಎರಡನೇ ತಾರೀಕಿಂದ ಹದಿಮೂರನೇ ತಾರೀಕು ತನಕ ಇರುತ್ತೆ. ಸೊ ದಯವಿಟ್ಟು ಎಲ್ಲರೂ ಗರುಡ ಮಾಲಿಗೆ ಬಂದು ಈ ಗೊಂಬೆಗಳನ್ನ ನೋಡಿ ಆ್ಯಂಡ್ ನಮ್ಮ ಕಲ್ಚರ್ನ ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ನಾನು ಮಾಧುರಿ ಅಂತ, ಗರುಡ ಮಾಲ್ನ ಮಾರ್ಕೆಟಿಂಗನ್ನು ನೋಡ್ಕೊಳ್ತೀನಿ. ಆ್ಯಂಡ್ ಇಲ್ಲಿ ಇವತ್ತು ದಸರಾ ಹಬ್ಬಕ್ಕೋಸ್ಕರ ನವರಾತ್ರಿ ಆಲ್ರೆಡಿ ಶುರು ಆಗಿದೆ. ಸೊ ಅದಕ್ಕೋಸ್ಕರ ಅಂದ್ಬಿಟ್ಟು ಸಾವಿರದ ಇನ್ನೂರಕ್ಕೂ ಹೆಚ್ಚು ಡಾಲ್ಸ್ಗಳನ್ನು ಇಲ್ಲಿ ಗೊಂಬೆಗಳು, ಹ್ಯಾಂಡ್ಮೇಡ್, ಕೈಯಲ್ಲಿ ತಯಾರಿಸುವ ತಯಾರಿ ತಯಾರಿಸಲಾಗಿರುವ ಗೊಂಬೆಗಳನ್ನು ಎಕ್ಸಿಬಿಟ್ ಮಾಡಲಾಗಿದೆ, ಪ್ರದರ್ಶನ ಆಗಿದೆ. ಬ- ಎಲ್ಲರೂ ಬಂದು ಅವ್ರ ಫ್ಯಾಮಿಲಿ, ಕುಟುಂಬದವ್ರ ಜೊತೆಗೆ ಬಂದು ಎಂಜಾಯ್ ಮಾಡ್ಬೋದು, ಎಕ್ಸಿಬಿಷನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಆ್ಯಂಡ್ ಈ ಫೆಸ್ಟಿವಲ್ನ, ಈ ಒಂದು ಪ್ರದರ್ಶನನ ಅಕ್ಟೋಬರ್ ಎರಡನೇ ತಾರೀಕರಿಂದ ಹದಿಮೂರನೇ ತಾರೀಕುವರೆಗೂ ಡಿಸ್ಪ್ಲೇ ಎಕ್ಸಿಬಿಷನ್ ನಡೆಯುತ್ತೆ. ಸೊ ಆ್ಯಂಡ್ ಅದು ಅಲ್ದಿರ ವೀಕೆಂಡ್ಸಲ್ಲಿ ರಾ ಈ ಈ ಸಲ ನಮ್ಮದು ಥೀಮ್ ಬಂದ್ಬಿಟ್ಟು ರಾಮಾಯಣ. ಸೊ ಇವಾಗ ನೋಡ್ತಿದ್ರೆ ನೀವು ಡಾಲ್ಸ್ಗಳೆಲ್ಲನೂ ಬಂದ್ಬಿಟ್ಟು ರಾಮಾಯಣದ ಆ ಥೀಮಲ್ಲಿ ಸ್ಟೋರಿ ಪ್ರಕಾರ ಡಿಸ್ಪ್ಲೇ ಆ್ಯಂಡ್ ಎಕ್ಸಿಬಿಷನ್ ಅನ್ನು ಮಾಡಿದ್ದೀವಿ. ಸೊ ಈ ಪಪ್ಪೆಟ್ ಶೋ ಅಂತ ವೀಕೆಂಡ್ಸಲ್ಲಿ ಇರುತ್ತೆ, ಅದೂ ರಾಮಾಯಣ ಥೀಮೆಲ್ಲೇ ಇರುತ್ತೆ. ಸೊ ಎಲ್ಲರೂ ಬನ್ನಿ. ಈ ರಾಮಾಯಣದ ಸ್ಟೋರಿ ಮತ್ತು ಇವಾಗಿರೋ ಮಕ್ಕಳಿಗೆ ಇದನ್ನೆಲ್ಲ ಗೊತ್ತಿರಲ್ಲ. ಸೊ ಇದನ್ನೆಲ್ಲ ಕಲ್ಚ ನಮ್ಮ ಕಲ್ಚರ್ ಮತ್ತು ನಮ್ಮ ಟ್ರೆಡಿಷನನ್ನು ನಾವು ಬೆಳೆಸ್ಬೋದು.